ಎಲ್ಲರಿಗೂ ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ರಾಜ್ಯ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಡ್ಯಾಶ್. ಸಾಮಾನ್ಯ ಶಕ 1336. ಮಧುರಾ ವಿಜಯಂ ಬರೆದ ಕವಿಯತ್ರಿ ಡ್ಯಾಶ್. ಗಂಗಾದೇವಿ. ಮಧುರಾ ವಿಜಯಂ ಕೃತಿಯನ್ನು ಗಂಗಾದೇವಿ ಬರೀತಾರೆ. ಪ್ರೌಢದೇವರಾಯನ ಮಂತ್ರಿ ಡ್ಯಾಶ್. ಲಕ್ಕನ್ನ ದಂಡೇಶ್. ಪ್ರೌಢದೇವರಾಯನ ಮಂತ್ರಿ ಲಕ್ಕನ್ನ ದಂಡೇಶ್. ಅಮುಕ್ತ ಮಾಲ್ಯದ ಕೃತಿಯನ್ನು ತೆಲುಗಿನಲ್ಲಿ ರಚಿಸಿದ ದೊರೆ ಡ್ಯಾಶ್. ಕೃಷ್ಣದೇವರಾಯ. ಬೀದರ್ನಲ್ಲಿ ಮದರಸವನ್ನು ಕಟ್ಟಿಸಿದವನು ಡ್ಯಾಶ್. ಮಹಮ್ಮದ್ ಗವಾನ್. ಮಹಮ್ಮದ್ ಗವಾನ್ ಬೀದರ್ನಲ್ಲಿ ಮದರಸವನ್ನು ಕಟ್ತಾನೆ. ಕಿತಾಬ್ ಎ ನವರಸ ಗ್ರಂಥವನ್ನು ಬರೆದವನು ಡ್ಯಾಶ್. ಎರಡನೇ ಇಬ್ರಾಹಿಂ ಆದಿಲ್ ಶಾ. ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ ಉತ್ತರಿಸಿ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ನಾಲ್ಕು ರಾಜಮನೆತನಗಳನ್ನು ಹೆಸರಿಸಿ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ನಾಲ್ಕು ರಾಜಮನೆತನಗಳು ಸಂಗಮ, ಸಾಳುವ, ತುಳುವ, ಅರವೀಡು. ನಾಲ್ಕು ರಾಜಮನೆತನಗಳು. ಎರಡನೆಯ ದೇವರಾಯನ ಸಾಧನೆಗಳೇನು? ಎರಡನೆಯ ದೇವರಾಯನ ಸಾಧನೆಗಳು: ಇವನು ಸಂಗಮ ವಂಶದಲ್ಲಿಯೇ ಶ್ರೇಷ್ಠ ದೊರೆ. ಇವನು ಗಜಬೆಂಟೆಗಾರ ಎಂಬ ಬಿರುದು ಹೊಂದಿದ್ದನು. ಇವನು ಗಜಪತಿ ಕಪಿಲೇಂದ್ರನನ್ನು ಸೋಲಿಸಿ ಕೊಂಡವೀಡನ್ನು ಗೆದ್ದುಕೊಂಡನು. ಕೇರಳ, ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಯನ್ನು ಸ್ವೀಕರಿಸಿದನು. ಇವನು ದಕ್ಷಿಣಾಪಥದ ಚಕ್ರವರ್ತಿ ಎನಿಸಿದ. ಇವನು ದಕ್ಷಿಣಾಪಥದ ಚಕ್ರವರ್ತಿ ಎನಿಸಿದ. ಇವನು ಬಹಮನಿಯ ಅಹಮದ್ ಶಾನನ್ನು ಸೋಲಿಸಿ ಮುದುಗಲ್ ಮತ್ತು ಬಂಕಾಪುರಗಳನ್ನು ಗೆದ್ದುಕೊಂಡನು. ಈ ಎರಡನೇ ದೇವರಾಯ ಅಥವಾ ಇವನ ಇನ್ನೊಂದು ಹೆಸರು ಪ್ರೌಢ ದೇವರಾಯ ಅಂತ ಕರೀತಾರೆ. ಇವನು ಬಹಮನಿಯ ಮಹಮ್ಮದ್ ಶಾನನ್ನು ಸೋಲಿಸಿ ಮುದುಗಲ್ ಮತ್ತು ಬಂಕಾಪುರಗಳನ್ನು ಗೆಲ್ತಾನೆ.
ಕೃಷ್ಣದೇವರಾಯನು ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳನ್ನು ತಿಳಿಸಿ. ಕೃಷ್ಣದೇವರಾಯನು ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳು: ರಾಜ್ಯದ ಒಳ ಹಾಗೂ ಹೊರಗೆ ಜಟಿಲವಾದ ಸಮಸ್ಯೆಗಳಿದ್ದವು. ಐರೋಪ್ಯರು ಇಲ್ಲಿ ನೆಲೆಗಳನ್ನು ಸ್ಥಾಪಿಸಲು ಆರಂಭಿಸಿದರು. ಬಹಮನಿ ಸುಲ್ತಾನರು ಕೃಷ್ಣದೇವರಾಯನ ವಿರುದ್ಧ ಕದನಕ್ಕಿಳಿದರು. ಬಹಮನಿ ಸುಲ್ತಾನರು ಕೃಷ್ಣದೇವರಾಯನ ವಿರುದ್ಧ ಕದನಕ್ಕಿಳಿದರು. ಉಮ್ಮತ್ತೂರು ಮತ್ತು ಒರಿಸ್ಸಾದ ಅರಸರು ವಿಜಯನಗರದ ಮೇಲೆ ಹಗೆತನವನ್ನು ಸಾಧಿಸುತ್ತಲೇ ಇದ್ದರು. ಉಮ್ಮತ್ತೂರು ಮತ್ತು ಒರಿಸ್ಸಾದ ಅರಸರು ವಿಜಯನಗರದ ಮೇಲೆ ಹಗೆತನವನ್ನು ಸಾಧಿಸ್ತಾ ಇದ್ದರು ಆ ಒಂದು ಸಂದರ್ಭದಲ್ಲಿ. ಅರ್ಥವ್ಯವಸ್ಥೆ ಮತ್ತು ಸಮಾಜಕ್ಕೆ ವಿಜಯನಗರದ ಕೊಡುಗೆಗಳೇನು? ಮೊದಲಿಗೆ ಅರ್ಥವ್ಯವಸ್ಥೆಗೆ ವಿಜಯನಗರದ ಕೊಡುಗೆಗಳನ್ನು ನೋಡೋಣ. ವಿಜಯನಗರವು ಆರ್ಥಿಕವಾಗಿ ಸಮೃದ್ಧವಾಗಿತ್ತು. ಭೂಕಂದಾಯ ರಾಜ್ಯದ ಪ್ರಮುಖ ಆದಾಯದ ಮೂಲವಾಗಿತ್ತು. ರೈತರು ಉತ್ಪಾದನೆಯ ನಾಲ್ಕನೆಯ ಒಂದು ಭಾಗವನ್ನು ಸರ್ಕಾರಕ್ಕೆ ತೆರಿಗೆ ಕೊಡುತ್ತಿದ್ದರು. ವೃತ್ತಿ ತೆರಿಗೆ, ಮನೆಯ ಕಂದಾಯ, ದಾರಿ ಸುಂಕ, ಸಂತೆ ಸುಂಕ, ವಾಣಿಜ್ಯ ತೆರಿಗೆ, ಆಮದು ಮತ್ತು ರಫ್ತು ತೆರಿಗೆಗಳು, ಸಾಮಂತರಿಂದ ಬರುವ ಕಪ್ಪು ಕಾಣಿಕೆಗಳು ರಾಜ್ಯದ ಇತರ ಆದಾಯದ ಮೂಲಗಳಾಗಿದ್ದವು. ಇವರು ಮುಂಗಾರು ಮತ್ತು ಹಿಂಗಾರು ಬೆಳೆಗಳನ್ನು ಬೆಳೆಯುತ್ತಿದ್ದರು. ಇವರ ಮುಖ್ಯ ಬೆಳೆಗಳು ಜೋಳ, ರಾಗಿ, ಭತ್ತ, ಸಜ್ಜೆ, ಗೋಧಿ, ಅವರೆ, ಹೆಸರು, ಉದ್ದು, ತೊಗರಿ, ಎಳ್ಳು, ಶೇಂಗಾ, ಹತ್ತಿ, ಕಬ್ಬು, ತೆಂಗು ಇತ್ಯಾದಿ ಬೆಳೆಗಳನ್ನು ಇವರು ಏನು ಮಾಡ್ತಾಯಿದ್ರು? ಬೆಳೀತಾ ಇದ್ರು. ನೀರಾವರಿಗಾಗಿ ಬಾವಿ, ಕೆರೆ ಮತ್ತು ಕಾಲುವೆಗಳನ್ನು ನಿರ್ಮಿಸಿದರು. ರಫ್ತು ಸರಕುಗಳು ಮೆಣಸು, ಲವಂಗ, ಏಲಕ್ಕಿ, ಮಸಾಲೆ ಪದಾರ್ಥಗಳು, ಪೇಟ್ಲುಪ್ಪು, ಕಬ್ಬಿಣದ ಅದಿರು, ಕಲ್ಲು ಸಕ್ಕರೆ, ಕಸ್ತೂರಿ, ಶ್ರೀಗಂಧ, ಸುಗಂಧ ದ್ರವ್ಯ ಇತ್ಯಾದಿಗಳನ್ನು ಇವ್ರು ಏನು ಮಾಡ್ತಾಯಿದ್ರು? ಇವುಗಳನ್ನು ರಫ್ತು ಮಾಡ್ತಾಯಿದ್ರು. ರಫ್ತು ಅಂದ್ರೆ ಬೇರೆ ರಾಷ್ಟ್ರಗಳಿಗೆ ಇವರು ಕಳಿಸ್ತಾ ಇದ್ರು. ರಫ್ತು ಅಂದರೆ ಕಳಿಸೋದು, ಆಮದು ಅಂದ್ರೆ ತರಿಸಿಕೊಳ್ಳೋದನ್ನು ಮಾಡೋದು. ಇದು ವಿಜಯನಗರದ ಒಂದು ಅರ್ಥವ್ಯವಸ್ಥೆಯನ್ನು ತಿಳಿಸುತ್ತೆ. ನೆಕ್ಸ್ಟು ಸಾಮಾಜಿಕ ವ್ಯವಸ್ಥೆಗೆ ವಿಜಯನಗರದ ಕೊಡುಗೆಗಳನ್ನು ನೋಡೋಣ. ಸಮಾಜವು ಚಾತುರ್ವರ್ಣ ವ್ಯವಸ್ಥೆಯ ಮೇಲೆ ರೂಪುಗೊಂಡಿತ್ತು. ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಜಾರಿಯಲ್ಲಿತ್ತು. ಪ್ರಮುಖ ವೃತ್ತಿಗಳು ಕುಶಲ ಕಲೆಗಾರರು, ಕಮ್ಮಾರರು, ಅಕ್ಕಸಾಲಿಗರು, ಕುಂಚುಗಾರರು, ಬಡಗಿಗಳು, ನೇಕಾರರು, ಸಮಗಾರರು ಇತ್ಯಾದಿ. ಬಾಲ್ಯ ವಿವಾಹ, ಸತಿ ಸಹಗಮನ ಮತ್ತು ದೇವದಾಸಿ ಪದ್ಧತಿಗಳು ರೂಢಿಯಲ್ಲಿದ್ದವು. ದೊರೆಗಳು ಮತ್ತು ಶ್ರೀಮಂತರು ಬಹುಪತ್ನಿಯರನ್ನು ಹೊಂದುತ್ತಿದ್ದರು. ಅಂದರೆ ದೊರೆಗಳು ಮತ್ತು ಶ್ರೀಮಂತರು ಬಹುಪತ್ನಿಯರನ್ನು ಹೊಂದ್ತಾ ಇದ್ರು. ಹೋಳಿ, ದೀಪಾವಳಿ ಮತ್ತು ದಸರಾ ಹಬ್ಬಗಳನ್ನು ಸಾರ್ವಜನಿಕವಾಗಿ ಆಚರಿಸಲಾಗುತ್ತಿತ್ತು. ಈ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ ಈ ಹೋಳಿ, ದೀಪಾವಳಿ ಮತ್ತು ದಸರಾಗಳನ್ನು ಸಾರ್ವಜನಿಕವಾಗಿ ಅವರು ಆಚರಣೆ ಮಾಡ್ತಾ ಇದ್ರು.
ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಕುರಿತು ಬರೆಯಿರಿ. ಉತ್ತರವನ್ನು ನೋಡೋಣ. ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ. ಇವರ ಕಾಲದಲ್ಲಿ ದೇವಾಲಯ, ಅರಮನೆ, ಕೋಟೆ, ಗೋಪುರ, ಮಹಾಮಂಟಪ, ಸಾರ್ವಜನಿಕ ಕಟ್ಟಡಗಳು, ಕೆರೆಕಟ್ಟೆ, ಕಾಲುವೆ, ಆಣೆಕಟ್ಟೆ ಮುಂತಾದವು ನಿರ್ಮಾಣವಾಗಿವೆ. ಇವರು ಚಾಲುಕ್ಯ, ಚೋಳ ಮತ್ತು ಹೊಯ್ಸಳ ವಾಸ್ತುಶೈಲಿಯನ್ನು ಮುಂದುವರಿಸಿದರು. ಇವರ ಶೈಲಿಯ ಪ್ರಧಾನ ಲಕ್ಷಣಗಳು ಕಂಬಗಳ ಸಾಲುಗಳು, ವಿಶಾಲ ಸಭಾಮಂಟಪ, ಕಲ್ಯಾಣ ಮಂಟಪ, ಗೋಪುರಗಳು, ಕಮಾನಗಳು. ಇವರು ಭವ್ಯತೆ, ರುದ್ರತೆ ಮತ್ತು ಗಾಂಭೀರ್ಯತೆಗೆ ಹೆಚ್ಚಿನ ಮಹತ್ವ ನೀಡಿದ್ದರು. ಇವರು ಕಟ್ಟಡಗಳಿಗೆ ಬಿರುಸಾದ ಕನಶಿಲೆ ಬಳಸಿದ್ದಾರೆ. ಇವರು ಎಂಥ ಶಿಲೆ ಬಳಸಿದ್ದಾರೆ ಅಂದರೆ ಕನಶಿಲೆಯನ್ನು ಬಳಸಿದ್ದಾರೆ. ಪ್ರಮುಖ ವಾಸ್ತುಶಿಲ್ಪಗಳು ವಿರೂಪಾಕ್ಷ ದೇವಾಲಯ, ವಿಜಯ ವಿಠ್ಠಲ ದೇವಾಲಯ, ಕಲ್ಲಿನ ರಥ, ಕಮಲ್ ಮಹಲ್, ಗಜಶಾಲೆ, ರಾಣಿ ಸ್ನಾನಗೃಹ, ಲಕ್ಷ್ಮೀ ನರಸಿಂಹ ದೇವಸ್ಥಾನದು, ಕಡಲೆಕಾಳು ಗಣೇಶ, ಸಾಸಿವೆಕಾಳು ಗಣೇಶ ಇತ್ಯಾದಿ. ಈಗ ಪ್ರಮುಖ ವಾಸ್ತುಶಿಲ್ಪಗಳು ನಾವೇನು ನೋಡಿದೇವಲ್ಲ, ಇವುಗಳನ್ನು ನಾವು ಈಗಲೂ ಕೂಡ ಹಂಪಿಯಲ್ಲಿ ನೋಡ್ಬೋದು. ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಮಹಮ್ಮದ್ ಗವಾನನು ಬಹಮನಿ ರಾಜ್ಯದ ಉತ್ತಮ ಪ್ರಧಾನಮಂತ್ರಿ. ಹೇಗೆ? ಮಹಮ್ಮದ್ ಗವಾನನು ಬಹಮನಿ ರಾಜ್ಯದ ಉತ್ತಮ ಪ್ರಧಾನಮಂತ್ರಿ. ಇವನು ನಿಷ್ಠೆ, ನಿಸ್ವಾರ್ಥತೆಯಿಂದ ಆಳ್ವಿಕೆ ನಡೆಸಿದನು. ಇವನು ಬಹಮನಿ ರಾಜ್ಯವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದನು. ಹುಮಾಯೂನ್, ನಿಜಾಂ ಶಾ, ಮೂರನೇ ಮಹಮ್ಮದ್ ಶಾನ ಕಾಲದಲ್ಲಿ ಮಂತ್ರಿ ಮತ್ತು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದನು. ಇವನು ಬಹಮನಿ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸಿದನು. ಇವನು ಕೊಂಕಣ, ಗೋವಾ ಮತ್ತು ಬೆಳಗಾವಿಯನ್ನು ವಶಪಡಿಸಿಕೊಂಡನು. ಕೊಂಡವೀಡು ಪ್ರದೇಶವನ್ನು ವಶಪಡಿಸಿಕೊಂಡನು. ಸಾಮಾನ್ಯ ಶಕ 1481ರಲ್ಲಿ ಕಂಚಿಯ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿದನು. ಇವನು ಬಹಮನಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣನಾದನು. ಓಕೆ, ನೆಕ್ಸ್ಟ್ ಹೋಗೋಣ. ಬಹಮನಿ ಸುಲ್ತಾನರ ಆಡಳಿತ ಕಂದಾಯ ವ್ಯವಸ್ಥೆಯನ್ನು ತಿಳಿಸಿ. ಬಹಮನಿ ಸುಲ್ತಾನರ ಆಡಳಿತ ವ್ಯವಸ್ಥೆ ನೋಡೋಣ. ಕೇಂದ್ರ, ಪ್ರಾಂತ ಮತ್ತು ಗ್ರಾಮ ಎಂಬ ಮೂರು ಆಡಳಿತ ಭಾಗಗಳಿದ್ದವು. ಇವುಗಳಲ್ಲಿ ಕಂದಾಯ, ನ್ಯಾಯ ಮತ್ತು ಸೈನ್ಯ ಆಡಳಿತಗಳಿದ್ದವು. ಸುಲ್ತಾನನು ಕೇಂದ್ರ ಸರ್ಕಾರದ ಮುಖ್ಯಸ್ಥನಾಗಿದ್ದನು. ಗವಾನನು 4 ತರಫ್ಗಳನ್ನು 8 ಘಟಕಗಳಾಗಿ ವಿಂಗಡಿಸಿದನು. ಪ್ರಾಂತಗಳನ್ನು 15 ಸರ್ಕಾರಗಳಾಗಿ ವಿಂಗಡಿಸಲಾಗಿತ್ತು. ಸರ್ಕಾರದ ಮುಖ್ಯಸ್ಥ ಸುಬೇದಾರ್. ಸರ್ಕಾರಗಳನ್ನು ಪರಗಣಗಳಾಗಿ ವಿಂಗಡಿಸಲಾಗಿತ್ತು. ಸರ್ಕಾರದ ಮುಖ್ಯಸ್ಥರು ಕೋತ್ವಾಲ್, ದೇಶ್ಮುಖ ಮತ್ತು ದೇಸಾಯಿ.
ಆಡಳಿತದ ಕೊನೆಯ ಘಟಕ ಗ್ರಾಮ. ಇವರ ಕಾಲಾವಧಿಯಲ್ಲಿ ಆಡಳಿತದ ಕೊನೆಯ ಘಟಕ ಗ್ರಾಮವಾಗಿತ್ತು. ಗ್ರಾಮದ ಮುಖ್ಯಸ್ಥರು ಪಟೇಲ, ಕುಲಕರ್ಣಿ ಮತ್ತು ಕಾವಲುಗಾರ. ಗ್ರಾಮದ ಮುಖ್ಯಸ್ಥರು ಪಟೇಲ, ಕುಲಕರ್ಣಿ ಮತ್ತು ಕಾವಲುಗಾರ. ಬಹಮನಿ ಸುಲ್ತಾನರ ಕಂದಾಯ ವ್ಯವಸ್ಥೆ. ಭೂ ಕಂದಾಯ ರಾಜ್ಯ ಆದಾಯದ ಮೂಲವಾಗಿತ್ತು. ಉತ್ಪಾದನೆಯ ಒಂದು ಮೂರಾಂಶದಿಂದ ಒಂದೆರಡು ಭಾಗದಷ್ಟು ಭೂ ಕಂದಾಯ ವಸೂಲಿ ಮಾಡಲಾಗುತ್ತಿತ್ತು. ತೆರಿಗೆಗಳಿಂದ ಬಂದ ಹಣವನ್ನು ಅರಮನೆ, ಅಂಗರಕ್ಷಕರು, ಕೋಟೆ ಮತ್ತು ಇತರ ಕಟ್ಟಡಗಳ ನಿರ್ಮಾಣಕ್ಕೆ ಬಳಸುತ್ತಿದ್ದರು. ತೆರಿಗೆಗಳಿಂದ ಬಂದ ಹಣವನ್ನು ಅರಮನೆ, ಅಂಗರಕ್ಷಕರು, ಕೋಟೆ ಮತ್ತು ಇತರ ಕಟ್ಟಡಗಳ ನಿರ್ಮಾಣಕ್ಕೆ ಬಳಸುತ್ತಿದ್ದರು. ಬಹಮನಿ ಸುಲ್ತಾನರ ಕಾಲದ ಶಿಕ್ಷಣ, ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಿ. ಬಹಮನಿ ಸುಲ್ತಾನರ ಕಾಲದ ಶಿಕ್ಷಣವನ್ನು ನೋಡೋಣ ಮೊದಲಿಗೆ. ಇವರ ಶಿಕ್ಷಣ ನೀತಿಯು ಇಸ್ಲಾಂ ಸಂಸ್ಕೃತಿಯನ್ನು ಬೆಳೆಸುವುದಾಗಿತ್ತು. ಮಕ್ತಬ್ ಎಂಬ ಶಾಲೆಗಳಿದ್ದವು. ಇವು ಮಸೀದಿಗಳ ನಿಯಂತ್ರಣದಲ್ಲಿದ್ದವು. ಮಕ್ತಬ್ಗಳಲ್ಲಿ ಅಕ್ಷರಜ್ಞಾನ, ಮತ, ಕಾನೂನು, ಕಾವ್ಯ, ಅಲಂಕಾರ ಶಾಸ್ತ್ರಗಳನ್ನು ಬೋಧಿಸುತ್ತಿದ್ದರು. ಮದರಸಗಳು ಉನ್ನತ ಶಿಕ್ಷಣದ ಕೇಂದ್ರಗಳಾಗಿದ್ದವು. ಮಹಮ್ಮದ್ ಗವಾನನು ಬೀದರ್ನಲ್ಲಿ ಮದರಸವನ್ನು ಸ್ಥಾಪಿಸಿದನು. ಬಹಮನಿ ಸುಲ್ತಾನರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ನೋಡೋಣ. ಸುಲ್ತಾನರು ಇಂಡೋ ಸಾರ್ಸೆನಿಕ್ ಶೈಲಿಯ ವಾಸ್ತುಶಿಲ್ಪ ಬೆಳೆಸಿದರು. ಒಂದನೆಯ ಅಲಿ ಆದಿಲ್ ಶಾನು ಜಾಮಿಯಾ ಮಸೀದಿ ನಿರ್ಮಿಸಿದನು. ಒಂದನೆಯ ಅಲಿ ಆದಿಲ್ ಶಾನು ಜಾಮಿಯಾ ಮಸೀದಿ ನಿರ್ಮಿಸಿದನು. ಇಬ್ರಾಹಿಂ ರೋಜಾ, ಗೋಲ್ ಗುಂಬಜ್, ಗಗನ್ ಮಹಲ್, ಆಸರ್ ಮಹಲ್ಗಳು ಇವರ ಪ್ರಮುಖ ಸ್ಮಾರಕಗಳಾಗಿವೆ.